ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಜ್ಞಾನಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ 25ರಂದು ವಿಶೇಷ ಪೂಜಾ ಕಾರ್ಯಕ್ರಮ. ಅಧ್ಯಕ್ಷ ಶರಣಬಸಪ್ಪ. ಗಂಗಾವತಿ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿರುವ ಶ್ರೀ ಜ್ಞಾನಸಿದ್ಧಿ ವಿನಾಯಕ ದೇವಸ್ಥಾನದ 4ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ದಿನಾಂಕ 25ರಂದು ಸೋಮವಾರ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ಶರಣಬಸಪ್ಪ ಸೇರಿದಂತೆ ಅಲ್ಲಿನ ವಾಹನ ಚಾಲಕರ ಮತ್ತು ಮಾಲೀಕರ ಸದಸ್ಯರುಗಳು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಮಾಧ್ಯಮದೊಂದಿಗೆ ಹೇಳಿದರು. ಅವರು ಶನಿವಾರದಂದು ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಾದ್ರಪದ ಮಾಸದ ಸೋಮವಾರ ದಿನದಂದು ಶ್ರೀ ಜ್ಞಾನಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಶ್ರೀ ವಿನಾಯಕನಿಗೆ ಜಲಾಭಿಷೇಕ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ಸೇರಿದಂತೆ ಮತ್ತಿತರ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಸುಳೇಕಲ್ ಬೃಹನ್ ಮಠದ ಶ್ರೀ ವೇದಮೂರ್ತಿ ಭುವನೇಶ್ವರ ತಾತನವರು, ಕಲ್ಮಠದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು ಸೇರಿದಂತೆ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿಲ್ಲ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸೇರಿದಂತೆ ರಾಜಕೀಯ ಮುಖಂಡರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಲಿದ್ದು, ಇದೇ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ ಮಾಲಿಪಾಟೀಲ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ತಿಳಿಸಿದ ಅವರು, ಸಾರ್ವಜನಿಕರಿಗಾಗಿ ಮಹಾ ಅನ್ನ ದಾಸೋಹ ನಡೆಸಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪಂಪನಗೌಡ ಪಾಟೀಲ್ ವಾಹನ ಚಾಲಕ ಮತ್ತು ವಾಹನ ಮಾಲೀಕ ಮಾತನಾಡಿ, ಕಾಲೇಜಿನ ಗೃಹರಕ್ಷಕ ದಳದ ಕಚೇರಿಯ ಪಕ್ಕದಲ್ಲಿರುವ ಪರಿಸರವು ಅತ್ಯಂತ ಕೆಟ್ಟ ವಾಸನೆಯಿಂದ ಕೂಡಿತ್ತು. ಕಳೆದ 4 ವರ್ಷದಿಂದ ಅಧ್ಯಕ್ಷ ಶರಣಬಸಪ್ಪ ಅವರ ನೇತೃತ್ವದಲ್ಲಿ ಸ್ವಚ್ಛಗೊಳಿಸಿ ದೇವಸ್ಥಾನವನ್ನು ನಿರ್ಮಿಸುವುದರ ಮೂಲಕ ಮಾದರಿಯನ್ನಾಗಿ ಮಾಡಿದ್ದಾರೆ. ವಾಹನ ಚಾಲಕರ ಹಿತ ಕಾಪಾಡುವ ದೇವಸ್ಥಾನ ಮುಂದೊಂದು ದಿನ ಬೃಹತ್ ಶಕ್ತಿ ಕೇಂದ್ರವಾಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಾಹನ ಚಾಲಕ ಮತ್ತು ಮಾಲಕರಾದ ಪ್ರವೀಣ, ಮಾಂತೇಶ, ಯೂನೂಸ್, ವೀರೇಶ, ಅಶೋಕ, ರಾಜು, ಸಂತೋಷ, ಕುಂಬಾರ ಬಸವರಾಜ, ಹರೀಶ, ಹುಮ್ಮರ್ ಸಾಬ್, ರಫಿ ಸೇರಿದಂತೆ ಇತರರು ಇದ್ದರು.
ಆ ಜ್ಞಾನಸಿದ್ಧಿ ವಿನಾಯಕ ದೇವಸ್ಥಾನದ 4ನೇ ವಾರ್ಷಿಕೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಅನ್ನದಾನ ಕಾರ್ಯಕ್ರಮ ಮಾಡಲಾಗುತ್ತದೆ. ಭಾಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸಲು ಏನಪ್ಪ ಅಂದರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಾಯ ಸಹಕಾರ ಮಾಡ್ತಕ್ಕಂಥ ನನ್ನೆಲ್ಲ ಚಾಲಕ ಮಿತ್ರರಾಗಿರ್ಬೋದು ಅಥವಾ ಮಾಲೀಕರಾಗಿರ್ಬೋದು, ಇಲ್ಲಿ ಏನಪ್ಪ ಯಾವುದೇ ರೀತಿಯಿಂದ ಜಾತಿ ಭೇದವಿಲ್ಲದೆ ಏನಪ್ಪ ಅಂದರೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ಈ ವರ್ಷ ಏನಪ್ಪ ಅಂದರೆ ಸೋಳೆಕಲ್ಲ ಸ್ವಾಮಿಗಳು ಏನಪ್ಪ ಅಂದರೆ ಭುವನೇಶ್ವರ ತಾತನವರು ಹಾಗೂ ಕೊಟ್ಟರು ಮಹಾಸ್ವಾಮಿಗಳು, ಆಮೇಲೆ ಶಿವಕುಮಾರ್ ಮಾಲಿ ಪಾಟೀಲ್ ಅವರನ್ನು ಕೂಡ ಏನಪ್ಪ ಅಂದರೆ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೆ ಭಾಗವಹಿಸಲಿಕ್ಕೆ ಹೇಳಿದ್ದೀವಿ. ಅದ್ರ ಜೊತೆಗೆ ಏನಪ್ಪ ಅಂದರೆ ಶಿವಕುಮಾರ್ ಮಾಲಿ ಪಾಟೀಲ್ ಅವರನ್ನು ಕೂಡ ಏನಪ್ಪ ಅಂದರೆ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಸನ್ಮಾನ ನಾವು ಮಾಡ್ತಾಯಿದ್ದೀವಿ. ಯಾಕಂದರೆ ಹಲವಾರು ಕಾರ್ಯಕ್ರಮಗಳಲ್ಲಿ ಏನಪ್ಪ ಅಂದರೆ ಉನ್ನತ ಒಂದು ಹಲವಾರು ಕೆಲಸಗಳನ್ನು, ಸಾಮಾಜಿಕ ಕಾರ್ಯಗಳನ್ನು ಮಾಡಿರ್ತಾರೆ. ಅದಕ್ಕಾಗಿ ಏನಪ್ಪ ಅಂದರೆ ಶಿವಕುಮಾರ್ ಮಾಲಿ ಪಾಟೀಲ್ ಇವರನ್ನು ಏನಪ್ಪ ಅಂದರೆ ನಮ್ಮ ಒಂದು ಜ್ಞಾನಸಿದ್ಧಿ ವಿನಾಯಕ ದೇವಸ್ಥಾನದ ಪರವಾಗಿ ಅವ್ರನ್ನ ನಾವು ಸನ್ಮಾನ ಮಾಡ್ತಿದ್ದೀವಿ. ಬೆಳಗ್ಗೆ ಏನಪ್ಪ ಅಂದರೆ ಸೋಮವಾರದಂದು ಬೆಳಗ್ಗೆ ಸುಮಾರು 10 ಗಂಟೆ ಒಳಗಡೆ ಏನಪ್ಪ ಅಂದರೆ ವಿನಾಯಕ ದೇವರದ್ದು ಏನಪ್ಪ ಅಂದ್ರೆ ಅಭಿಷೇಕ ಮತ್ತು ಕಾರ್ಯಕ್ರಮ ಇರುತ್ತೆ. ಮಧ್ಯಾಹ್ನ 12:30ರಿಂದ 3:30ರವರೆಗೆ ವಿಶೇಷವಾಗಿ ಅಡಿಗೆ ಭಟ್ರನ್ನ ಈ ಬಾರಿ ನಾವೇನಪ್ಪ ಅಂದ್ರೆ ಗಜೇಂದ್ರಗಡದಿಂದ ನಾವು ಅವ್ರನ್ನ ಕರೆಸಿದ್ದೀವಿ. ಯಾಕಂದರೆ ಎಲ್ಲರಿಗೂ ಏನಪ್ಪ ಅಂದ್ರೆ ಉತ್ತಮ ರೀತಿಯಲ್ಲಿ ಒಂದು ಆಹಾರ ಕೊಡಬೇಕಪ್ಪ ಅನ್ನೋ ಒಂದು ಇದ್ದ ದೃಷ್ಟಿಯಲ್ಲಿ ಗಂಗಾವತಿಯ ಸಮಸ್ತ ನಾಗರಿಕರು ಈ ಒಂದು ದೇವಸ್ಥಾನದಲ್ಲಿ ಪಾಲ್ಗೊಂಡು ಈ ಗಣೇಶನ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಶಾಸಕ.
ಇದೇ ರೀತಿಯಾಗಿ ಏನಪ್ಪ ಅಂದರೆ ಮಾಜಿ ಶಾಸಕರು, ಆಮೇಲೆ ಶಾಸಕರು, ಹಲವಾರು ಜನಪ್ರತಿನಿಧಿಗಳು, ಅದೇ ರೀತಿಯಾಗಿ ಹಲವಾರು ಸಂಘ ಸಂಸ್ಥೆಗಳ ಸಂಪೂರ್ಣವಾಗಿ ಇದರಲ್ಲಿ ಭಾಗವಹಿಸಲು ಇಚ್ಛಿಸಿದ್ದಾರೆ. ನಾವು ಕೂಡ ಏನಪ್ಪ ಅಂದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರಿಗೆ ಕಂಡು ನಾವು ಏನಪ್ಪ ಅಂದರೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲು ನಾವು ಕೋರಿದ್ವಿ.
ಶ್ರೀ ಗಣೇಶ ಜ್ಞಾನ ಸಿದ್ಧಿ ವಿನಾಯಕ ದೇವಸ್ಥಾನ ಜೂನಿಯರ್ ಕಾಲೇಜ್ ಆವರಣ. ಇದು 4 ವರ್ಷ ಹಿಂದಗಡೆ ಈ ಪ್ಲೇಸ್ ನೋಡೋ ಹಾಗಿದ್ದಿಲ್ಲ, ಗಲೀಜು ಮಾಡ್ತಾಯಿದ್ರು, ಅಸಭ್ಯತನ, ಇಲ್ಲೆಲ್ಲ ಮೂತ್ರ ವಿಸರ್ಜನೆ ಎಲ್ಲ ಅಸಭ್ಯವಾಗಿ ಮಾಡ್ತಾಯಿದ್ರು. ಈಗ ವರ್ಷದಂತೆ ವರ್ಷದಂತೆ ಇಂಪ್ರೂವ್ಮೆಂಟ್ ಆಗಿದೆ. ಶರಣಪ್ಪನವರ ನೇತೃತ್ವದಿಂದ, ಸಾರ್ವಜನಿಕರಿಂದ, ಸಹಪಾಠಿಗಳಿಂದ ಇಲ್ಲಿ ವಾಹನ ಮಾಲೀಕರಾಗ್ಬೋದು, ವಾಹನ ಚಾಲಕರಾಗ್ಬೋದು, ಸರ್ವ ಜನದಿಂದ ಒಳ್ಳೆ ಕೆಲಸ ಆಗ್ತಿದೆ. ವರ್ಷಕ್ಕಿಂತ ವರ್ಷಕ್ಕಿಂತ ಭಗವಂತನ ಆಶೀರ್ವಾದದಿಂದ ಒಳ್ಳೆ ನೀಟ್ನೆಸ್ಸು ಚೆನ್ನಾಗಿ ಆಗ್ತಾಯಿದೆ. ಹಾಗೂ ಇದಕ್ಕೆಲ್ಲ ಸಹಪಾಠಿಯಾದಂಥ ಶರಣಪ್ಪನವರು, ಆಮೇಲೆ ಚಾಲಕರು, ಓನರ್ಗಳು, ಸಾರ್ವಜನಿಕರಿಂದ ಒಳ್ಳೆ ಕೆಲಸ ಆಗ್ತಿದೆ. ಇನ್ನು ಪ್ರತಿ ವರ್ಷವೂ ಚೆನ್ನಾಗಿ ವಾತಾವರಣ ಬರಲಿ, ಮಳೆ ಬರಲಿ, ಏನೇ ಬರಲಿ, ಸ್ವಲ್ಪ ಶೆಡ್ಡಿನ ವ್ಯವಸ್ಥೆ ನಡೆದಿದೆ. ಈ ವರ್ಷ 4ನೇ ವರ್ಷ, ಇನ್ನು ಮುಂದಿನ ವರ್ಷ ಹೆಚ್ಚಿನ ಪ್ರಮಾಣ ಬೆಳೀಲಿ ಅಂತ ಭಗವಂತನ ಹತ್ರ ಕೋರ್ಕೊಂತೀನಿ. ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ, ಇದೇ ಸೋಮವಾರದಂದು ಜ್ಞಾನಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಅಭಿಷೇಕ ಇರುತ್ತದೆ. ಬೆಳಗ್ಗೆ ಬೇಗ ಇರುತ್ತದೆ. ಬೇಗ ಮುಗಿದ ತಕ್ಷಣ ಮಧ್ಯಾಹ್ನ 12:30ಕ್ಕೆ ಮಹಾಪ್ರಸಾದ ಸ್ಟಾರ್ಟ್ ಆಗುತ್ತದೆ. 3:30ರವರೆಗೆ ಪ್ರಸಾದ ಇರುತ್ತದೆ. ಸಾರ್ವಜನಿಕರು ಎಲ್ಲರೂ ಬಂದು ಸಹಕರಿಸಬೇಕೆಂದು ವಿನಂತಿ. ಆಮೇಲೆ ಸುಮಾರು ಈ ಶೆಡ್ ಹಾಕಿದ ಎಲ್ಲ ಕಾರ್ಯಕ್ರಮ ಎಲ್ಲ 1.5 ಲಕ್ಷದಂತೆ ಖರ್ಚು ಬರ್ತದೆ. ಎಲ್ಲರೂ ಸಹಪಾಠಿಗಳು ಸಹಕರಿಸಬೇಕಾಗಿ ವಿನಂತಿ. ಎಲ್ಲರೂ ಮಹಾಪ್ರಸಾದವನ್ನು ಸ್ವೀಕರಿಸಿ ಒಳ್ಳೆಯ ಆರಾಧನೆ ಮಾಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ.